ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv Kannada YouTube ಚಾನಲ್ಗೆ ಸ್ವಾಗತ. ಪ್ರಧಾನಮಂತ್ರಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಅಡಿಯಲ್ಲಿ 16ನೇ ಕಂತಿನ ಹಣ ₹2000 ಈಗಾಗಲೇ ಅನೇಕ ರೈತರ ಅಕೌಂಟಿಗೆ DBT ಮೂಲಕ ಸರ್ಕಾರವು ವರ್ಗಾವಣೆ ಮಾಡಿದೆ ಸ್ನೇಹಿತರೆ. ಹಾಗೆಯೇ 17ನೇ ಕಂತಿನ ಹಣಕ್ಕೆ ರೈತರು ವೇಟ್ ಮಾಡ್ತಿರೋರು ಹಣ ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಹಾಗೆಯೇ 17ನೇ ಕಂತಿನ ಹಣ ಬರೋದಕ್ಕಿಂತ ಮುಂಚೆ 16ನೇ ಕಂತಿನ ಹಣ ಯಾಕೆ ಬಂದಿಲ್ಲ ಅಂತ, ಅದಕ್ಕೆ ಏನು ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇ ನನ್ನ Pkv Kannada YouTube channel subscribe ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಬರುವ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸ್ನೇಹಿತರೆ. ಸೊ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದರಿಂದ ನನ್ನ ಚಾನಲ್ಗೆ ಬರುವ ಅನೇಕ ಸರ್ಕಾರಿ ಯೋಜನೆಗಳ ಮಾಹಿತಿಗಳು, ಹಾಗೆಯೇ ರೈತರಿಗೆ ಸಂಬಂಧಪಟ್ಟ ಯೋಜನೆಗಳ ಮಾಹಿತಿಗಳು ಹಾಗೂ ಇನ್ನೂ ಅನೇಕ ನಿಮಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ನೀವು ನನ್ನ Pkv Kannada YouTube channel ನೋಡಬಹುದು ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಫೆಬ್ರವರಿ 28, 2024ರಂದು ಸರ್ಕಾರವು ಅನೇಕ ಅರ್ಹ ರೈತರ ಅಕೌಂಟಿಗೆ DBT ಮೂಲಕ ಪಿಎಂ ಕಿಸಾನ್ 16ನೇ ಕಂತಿನ ಹಣವು ರೈತರ ಅಕೌಂಟಿಗೆ ವರ್ಗಾವಣೆ ಮಾಡಿದೆ ಸ್ನೇಹಿತರೆ. ಸೊ ಇನ್ನೂ ಅನೇಕ ರೈತರ ಅಕೌಂಟಿಗೆ 16ನೇ ಕಂತಿನ ಹಣ ಬಂದಿಲ್ಲ. ಸೊ ಅಂಥ ರೈತರು ಏನು ಮಾಡಬೇಕು? ಹಾಗೆಯೇ 16ನೇ ಕಂತಿನ ಹಣ ಇನ್ನೂ ಅನೇಕ ರೈತರ ಅಕೌಂಟಿಗೆ ಯಾಕೆ ಬಂದಿಲ್ಲ ಅಂದರೆ ಅವರು eKYC ಮಾಡಿಸಿರುವುದಿಲ್ಲ. ಸೊ ಯಾರೆಲ್ಲ ರೈತರು eKYC ಮಾಡಿಸಿಲ್ವೋ ಅವರು eKYC ಮಾಡಿಸಬೇಕು ಸ್ನೇಹಿತರೆ. ಸೊ eKYC ಮಾಡಿಸಿಲ್ಲ ಅಂದರೆ ಅವರಿಗೆ 17ನೇ ಕಂತಿನ ಹಣ ಕೂಡ ಬರಲ್ಲ. ಸೊ eKYC ಮಾಡಿಸಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಹತ್ತಿರದ ನೆಮ್ಮದಿ ಕೇಂದ್ರ ಇರ್ಬೋದು, ಅಥವಾ ಅಟಲ್ಜಿ ಕೇಂದ್ರ, ಅಟಲ್ಜಿ ಜನಸ್ನೇಹಿ ಕೇಂದ್ರ ಇರ್ಬೋದು, ಅಥವಾ CSC centre ಇರ್ಬೋದು, ಅಲ್ಲೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕಿನ ಅಕೌಂಟ್, ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಯ್ತು ಮೊಬೈಲ್ ನಂಬರ್ ಕೊಟ್ಬಿಟ್ಟು ಲಿಂಕ್ ಮಾಡಿಸ್ಕೊಳ್ಳಿ, eKYC ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಸೊ ಯಾರೆಲ್ಲ eKYC ಮಾಡಿಸಿರೋ ಅವರಿಗೆ ಮಾತ್ರ ಈ ಅಮೌಂಟ್ ಬರುತ್ತೆ. ಹಾಗೆಯೇ 17ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಫೆಬ್ರವರಿ 28ರಂದು 16ನೇ ಕಂತಿನ ಹಣ ಬಂದಿದೆ. 17ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಇದೇ ತಿಂಗಳ ಮೇನ ಲಾಸ್ಟ್ನೇ ವಾರದ ಒಳಗೆ ಎಲ್ಲ ಅರ್ಹ ರೈತರಿಗೆ DBT ಮೂಲಕ 17ನೇ ಕಂತಿನ ಹಣ ಬರುತ್ತೆ ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. Thanks for watching.